ಕ್ಯಾದಿಗೆರೆ ಗ್ರಾಮದಲ್ಲಿ ಬಸ್ ಸೌಲಭ್ಯವಿಲ್ಲದೆ ಶಾಲಾ ಮಕ್ಕಳು ಶಾಲೆಗೆ ತೆರಳಲು ಹಾಗೂ ಗ್ರಾಮಸ್ಥರು ಸಂಚರಿಸಲು ಬಸ್ ಇಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಕ್ಯಾದಿಗೆರೆ ಗ್ರಾಮ ಚಿತ್ರದುರ್ಗ ಜಿಲ್ಲಾ ಕೇಂದ್ರದಿಂದ ಕೇವಲ ಹದಿಮೂರು ಕಿಲೋಮೀಟರ್ ದೂರದಲ್ಲಿದ್ದು ಬಸ್ ಸೌಲಭ್ಯ ಇಲ್ಲದೆ ಗ್ರಾಮಸ್ಥರು ಹೈರಾಣಾಗಿದ್ದಾರೆ. ಇನ್ನು ಈ ಗ್ರಾಮದಲ್ಲಿ ಶಾಲೆ ಇಲ್ಲದ ಕಾರಣ ಮೂರು ಕಿಲೋಮೀಟರ್ ದೂರದಲ್ಲಿರುವ ದೊಡ್ಡ ಸಿದ್ದವನಹಳ್ಳಿ ಗ್ರಾಮಕ್ಕೆ ಸಂಚರಿಸಬೇಕಿದ್ದು ಬಸ್ ಸೌಲಭ್ಯ ಇಲ್ಲದೆ ಶಾಲೆಗೆ ತೆರಳುವ ಮಕ್ಕಳು ಬಿಸಿಲು ಮಳೆ ಎನ್ನದೆ ನಡೆದುಕೊಂಡು ಹೋಗುವ ಪರಿಸ್ಥಿತಿ ಬಂದೊದಗಿದೆ. ಇನ್ನು ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ಈ ಬಗ್ಗೆ ವಿದ್ಯಾರ್ಥಿಗಳು ಹಾಗೂ ಶಾಲಾ ಶಿಕ್ಷಕರು ಮಾತನಾಡಿದ್ದು, ಕ್ಯಾದಿಗೆರೆ ಗ್ರಾಮದಿಂದ ದೊಡ್ಡ ಸಿದ್ದವನಹಳ್ಳಿಗೆ ಶಾಲೆಗೆ ಬರಲು ಸುಮಾರು ಮೂರು ಕಿಲೋಮೀಟರ್ ದೂರವಿದೆ. ಯಾವುದೇ ರೀತಿಯ ಆಟೋ ಅಥವಾ ಬಸ್ಗಳ ವ್ಯವಸ್ಥೆ ಇರುವುದಿಲ್ಲ. ಪ್ರತಿದಿನ ನಡೆದುಕೊಂಡು ಬರುವ ಪರಿಸ್ಥಿತಿ ಎದುರಾಗಿದೆ. ಈ ನಡುವೆ ಮಳೆ ಬಂದರೆ ನಿಲ್ಲುವುದಕ್ಕೂ ಕೂಡ ಯಾವುದೇ ವ್ಯವಸ್ಥೆ ಇಲ್ಲ. ಬ್ಯಾಗ್ಗಳು ಒದ್ದೆಯಾಗುತ್ತವೆ. ನಾವುಗಳು ಕೂಡ ಮಳೆಯಲ್ಲೇ ನೆನೆದುಕೊಂಡು ಮನೆಗೆ ಬರುವ ಪರಿಸ್ಥಿತಿ ಇದ್ದು ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ಮಕ್ಕಳು ಆಗ್ರಹ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಪೋಷಕರು ಕೂಡ ಆತಂಕದಲ್ಲಿದ್ದು ಹೆಣ್ಣು ಮಕ್ಕಳನ್ನು ಇದೇ ಶಾಲೆಗೆ ಕಳಿಸುತ್ತಿದ್ದು ಬಸ್ ವ್ಯವಸ್ಥೆ ಇಲ್ಲದೆ ಮಕ್ಕಳು ನಡೆದುಕೊಂಡು ಬರುತ್ತಾರೆ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇರದೆ ಸಮಸ್ಯೆ ಉಂಟಾಗುತ್ತಿದೆ. ಈ ಬಗ್ಗೆ ಇಲಾಖೆ ಗಮನಕ್ಕೂ ತಂದಿದ್ದು ಕೆಎಸ್ಆರ್ಟಿಸಿ ನಿಗಮದವರಿಗೆ ಪೋಷಕರು ಸಹಿ ಪಡೆದು ಮನವಿಯನ್ನು ನೀಡಿದರೆ ನಮ್ಮಲ್ಲಿ ಸ್ಟಾಫ್ ಕೊರತೆ ಇದೆ ಮತ್ತು ಬಸ್ಗಳು ಇಲ್ಲ ಎಂದು ಸಬೂಬು ಕಾರಣ ಹೇಳುತ್ತಿದ್ದಾರೆ. ಸ್ಥಳೀಯ ಶಾಸಕರ ಗಮನಕ್ಕೂ ತಂದಿದ್ದು ಯಾವುದೇ ರೀತಿ ಪ್ರಯೋಜನವಾಗಿಲ್ಲ ಎನ್ನುತ್ತಾರೆ ಮಕ್ಕಳು. ಆದಷ್ಟು ಬೇಗ ಬಸ್ ವ್ಯವಸ್ಥೆ ಕಲ್ಪಿಸಿ ಸಮಸ್ಯೆ ಬಗೆಹರಿಸುವಂತೆ ಮನವಿ ಮಾಡಿದ್ದಾರೆ.
ಈ ವಿಡಿಯೋ ಉದ್ದೇಶ ಏನಂದರೆ, ಕ್ಯಾದಿಗೆರೆ ಸ್ಕೂಲು, ಕ್ಯಾದಿಗೆರೆಯಿಂದ ಒಂದು ಐವತ್ತು ಮಕ್ಕಳು ದೊಡ್ಡಸಿದ್ದನಹಳ್ಳಿ ಸ್ಕೂಲಿಗೆ ಹೋಗ್ತಾರೆ. ಅವ್ರಿಗೆ ಯಾವುದೇ ಥರದ ಆಟೋ, ಬಸ್ಸು ಏನೂ ವ್ಯವಸ್ಥೆ ಇಲ್ಲ. ದುಡ್ಡು ಕೊಟ್ಟು ಹೋಗ್ತೀವಿ ಅಂದರೂ ಯಾವುದೂ ವೆಹಿಕಲ್ ಇಲ್ಲ. ಅವ್ರು ನಡ್ಕೊಂಡು ಬರಬೇಕು, ನಡ್ಕೊಂಡು ಹೋಗ್ಬೇಕು.
ಎಲ್ಲ ಎಲ್ಲಿ ಹೋಗ್ತಿದ್ದೀರಪ್ಪ? ಎ- ಎಲ್ಲಿಂದ ಬರ್ತಿದ್ದೀರಲ್ಲ? ಕ್ಯಾದಿಗೆರೆಯಿಂದ. ಇಲ್ಲಿ ಇದ್ದ ಎಷ್ಟು ಕಿಲೋಮೀಟ್ರು? ನಿಮ್ಗೆ ಯಾವುದು ಬಸ್ ಇಲ್ಲ, ಆಟೋ ಇಲ್ವಾ? ಏನು ನಿನ್ನ ಹೆಸರು?
ಸರ್ ಸಂಜಯ್ ಕುಮಾರ್.
ಹಾ.
ಸರ್, ನಾವು ಕೆದಿಗೆರೆಯಿಂದ ಬರ್ತೀವಿ ಸಿದ್ದನಹಳ್ಳಿ ಸ್ಕೂಲಿಗೆ. ಇಲ್ಲಿಂದ ಮೂರು ಕಿಲೋಮೀಟರ್ ಆಗುತ್ತೆ.
ಹಾ.
ಬಸ್ ಇಲ್ಲ, ಆಟೋ ಇಲ್ಲ. ಮಳೆ ಬಂದರೆ ತಿರ್ಗಾ ಬ್ಯಾಗ್ ಎಲ್ಲ ನೆನಿತವೆ.
ಹಾ. ಹಾ.
ಸೊ ನಾವು ನೆನಿತೀವಿ, ತಿರ್ಗಾ ಕ್ಲಾಸಿಗೆ ಬರೋಕ್ಕಾಗಲ್ಲ. ಜ್ವರ ಬಂದರೆ ಮನೆಗಿರ್ಬೇಕಾ ಸರ್.
ಹ್ಮ್. ಹ್ಮ್ ಹ್ಮ್.
ಬಸ್ ನಂಬರ್ ಬಿಡಿಸ್ಬೇಕು.
ಹಾ.
ಒಬ್ಬ ಹಾರ್ಟ್ ಪೇಷಂಟ್ ಇದ್ದಾನೆ, ಅವನ ಹೆಸರು ಕೆಂಚೇಶ.
ಹ್ಮ್.
ಅವ್ನು ಸ್ಕೂಲಿಗೆ ಬರೋಲ್ಲ, ನಡೆಯಕ ಅಂತ ಒಂದು ವಾರ ಆಸ್ಪತ್ರೆಗಿದ್ದ.
ಹಾ. ಹ್ಮ್.
ರಕ್ತ ರಕ್ತ ಚೆಕಪ್ಪು ಕಡಿಮೆ ಆಗಿತ್ತು, ರಕ್ತ ಹಾಕ್ಸಿದ್ದಾರೆ.
ಹ್ಮ್. ಹ್ಮ್.
ಇವಾಗ ಅವ್ನು ಬರ್ತಿಲ್ಲ ಸರ್.
ಮಲ್ಲೇಶ್.
ಹಾ.
ನಮಗೆ ನಡ್ಕೊಂಬರೋಕ್ಕೆ ಭಾಳ ಇದಾಗುತ್ತೆ, ಅದಕ್ಕೆ ನಮಗೊಂದು ಯಾವ ಥರ ಬಿಡಿಸ್ಬೇಕಂತ ಕೇಳ್ತೀವಿ.
ಹಾ. ಹಾ.
ಸರ್ ಸರ್, ಕೆದಿಗೆರೆಯಿಂದ ನಡ್ಕೊಂಬರೋಕ್ಕೆ ಭಾಳ ಕಾಲು ಕೈ ಎಲ್ಲ ನೋಯ್ತವೆ ಸರ್.
ಹಾಂ.
ಆಟೋ ಇಲ್ಲ, ವೆಹಿಕಲ್ಸ್ ಇಲ್ಲ ಸರ್. ಮಧ್ಯಾಹ್ನ ಮನೆಗೆ ಕರ್ಕೊಂಡು ಹೋಗ್ಬೇಕಂದ್ರೂ ಯಾವ್ದು ಇರೋಲ್ಲ ಸರ್.
ಹ್ಮ್ ಹ್ಮ್
ಅದಕ್ಕೆ ಯಾವ್ದಾನ ಒಂದು ಹೆಲ್ಪ್ ಮಾಡಿ.
ಇಂದ ಸಿದ್ದನಹಳ್ಳಿ ನಡ್ಕೊ ಬರ್ತೀವಿ. ದಿನ ಮೂರು ಕಿಲೋಮೀಟರ್ ನಡ್ಕೊ ಬರ್ತೀವಿ. ಸ್ಪೆಷಲ್ ಕ್ಲಾಸಿಗೆ ಏನಾನ ತಪ್ಪಿಸ್ಕೊಂಡ್ರೆ ಹೊರಗಡೆ ನಿಲ್ಲಿಸ್ತಾರೆ. ನಮಗೆ ಪಾಠಗಳೆಲ್ಲ ಮಿಸ್ ಆಗ್ತವೆ. ಒಬ್ಬೊಬ್ಬರು ಕ್ಲಾಸ್ ನಡ್ಕೊ ಬರಕ್ಕಾಗ್ದಲೆ ಎಷ್ಟೊಂದ್ ಜನ ಮನೇಲಿದ್ದಾರೆ. ಐದು ಗಂಟೆ ಬಿಡ್ತಾರೆ, ನಾವು ಹೋಗೋ ಅಷ್ಟೊತ್ತಿಗೆ ಆರು ಗಂಟೆ ಆಗುತ್ತೆ.
ನನ್ನ ಹೆಸರು ತೇಜಸ್ವಿನಿ ಅನ್ನ. ನನಗೆ ಹೊತ್ತು ಮುಂಚೆ ಎದ್ರೆ ಕೋಲ್ಡ್ ಆಗುತ್ತೆ, ಶೀತ ಆದ್ರೆ ನಾವು ಬೆಳಗ್ಗೆ ಎಂಟು ಗಂಟೆಗೆನೆ ಊರ್ ಬಿಡಬೇಕು, ಒಂಬತ್ತು ಗಂಟೆಗೆನೆ ಸ್ಪೆಷಲ್ ಕ್ಲಾಸಿಗೆ ಅಟೆಂಡ್ ಆಗಬೇಕು. ಅಟೆಂಡ್ ಆಗಿಲ್ಲ ಅಂದ್ರೆ ಸ್ಪೆಷಲ್ ಕ್ಲಾಸಿಗೆ ಸೇರ್ಸಲ್ಲ, ಮತ್ತೆ ಕ್ಲಾಸ್ ಎಲ್ಲ ಮಿಸ್ ಆಗ್ತವೆ. ಸಂಜೆ ಹೋಗ್ಬೇಕಾದ್ರೆ ಐದು ಗಂಟೆ ಆಗುತ್ತೆ, ಆರು ಗಂಟೆ ತನಕ ನಡಿಬೇಕು. ಮನೆಗೆ ಹೋಗೋಷ್ಟೊತ್ತಿಗೆ ಆರು ಗಂಟೆ ಆಗುತ್ತೆ. ಮತ್ತೆ ಹೋದ್ಮೇಲೆ ಒಂದ್ ಗಂಟೆ ಸುಧಾರಿಸ್ಕೊಬೇಕು. ಎಸ್ಪೆಷಲಿ ಸಾಟರ್ಡೆ ಏಳು ಗಂಟೆಗೆನೆ ಊರ್ ಬಿಡಬೇಕು. ಎಂಟು ಏಳು ಐವತ್ತಕ್ಕೆ ಬೆಲ್ ಆಗುತ್ತೆ. ಏಳು ಗಂಟೆಗೆನೆ ಊರ್ ಬಿಡಕ್ಕಾಗಲ್ಲ.
ನೀವು ನೀವೇ ನೋಡಿದ್ರಿ ಆ ಮಕ್ಕಳು ಹೇಗೆ ಮಾತಾಡ್ತಿದ್ದಾರೆ, ಯಾವ ಥರ ಏನೇನು ಪ್ರಾಬ್ಲಮ್ಸ್ ಇದ್ದಾವೆ ಅಂತ. ನಾವು ಇದಕ್ಕೆ ಕೆ ಎಸ್ ಆರ್ ಟಿ ಸಿಗೆ ಎಲ್ಲ ಅಪ್ಲಿಕೇಶನ್ ಕೊಟ್ವಿ. ಈ ವಿಡಿಯೋದಲ್ಲಿ ಅಪ್ಲಿಕೇಶನ್ನು ಇದೆ. ಎಮ್ ಎಲ್ ಎ ಅವರು ರೆಕಮೆಂಡ್ ಮಾಡಿದರು. ಆದರೂ ಅವರು ನಮ್ಮ ಹತ್ರ ಬಸ್ ಇಲ್ಲ, ಸ್ಟಾಫ್ ಇಲ್ಲ ಅಂತ ಹೇಳ್ತಾರೆ. ನಾವೇನು ಎಕ್ಸ್ಟ್ರಾ ಕೇಳ್ತಾ ಇಲ್ಲ ಅವ್ರಿಗೆ. ಇಲ್ಲಿ ಒಂದು ಸಿಟಿ ಬಸ್ ಕೆಳಗಡೆ ಓಡಾಡುತ್ತೆ, ಬೆಳಗ್ಗೆ ಸಾಯಂಕಾಲ ಬಿಟ್ರಿ ಅಂದರೂ ಇಲ್ಲ, ಅದು ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಸರ್, ಇದಕ್ಕೇನು ಅರ್ಜಿ ಕೊಟ್ಟಿಲ್ವಾ ಸರ್ ನೀವು?
ಸರ್, ಇದಕ್ಕೆ ಸಂಬಂಧಪಟ್ಟಂಗೆ ಕೆ ಎಸ್ ಆರ್ ಟಿಸಿಗೆ ಎಲ್ಲ ಪೋಷಕರಿಂದ ಸೈನ್ ಮಾಡಿಸಿ ಕೊಟ್ಟಿದ್ದೀವಿ. ಆಮೇಲೆ ಎಮ್ ಎಲ್ ಎ ಕೂಡ ರಿಕ್ವೆಸ್ಟ್ ಮಾಡಿ ಎಮ್ ಎಲ್ ಎ ಕೂಡ ನಮ್ಮ ಅವ್ರಿಗೆ ಮನವಿ ಪತ್ರ ಕೊಟ್ಟರು, ಅದಕ್ಕೂ ಸೈನ್ ಮಾಡಿ ಕೊಟ್ಟಿದ್ದಾರೆ. ಸೈನ್ ಮಾಡಿ ಕೊಟ್ಟಿದ್ರು ಕೂಡ ಡಿವಿಷನಲ್ ಆಫೀಸರ್ ಏನಿದಾರಲ್ಲ ನಮ್ಮ K S R division Chitradurga ಅವ್ರಿಗೆ ಈಗ ಕೊಟ್ಟು ಬಂದಿದ್ದೀವಿ. ಆದ್ರೆ ಇನ್ನು ಯಾವುದಕ್ಕೂ ಅವರು ಕಾರ್ಯೋನ್ಮುಖರಾಗಿಲ್ಲ. ಯಾಕಂದ್ರೆ ಒಂದೇ ಊರಿಂದ ಸುಮಾರು ಐವತ್ತು ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಬರ್ತಾ ಇದ್ದಾರೆ. ಆಮೇಲೆ ಈ ತರ ಯಾವುದೇ ವೆಹಿಕಲ್ಗಳು ಇಲ್ಲದೇ ಇರೋದ್ರಿಂದ ಆ, ಮಕ್ಕಳು ಆಬ್ಸೆಂಟೀಸ್ ಆಗೋದು ಕೂಡ ಜಾಸ್ತಿ ಆಗ್ತಾ ಇದೆ. ಅದಕ್ಕೋಸ್ಕರ ನಮ್ಮ ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ಈ ರೂಟಲ್ಲಿ ನಮಗೊಂದು ಬಸ್ಸಿನ ವ್ಯವಸ್ಥೆ ಮಾಡಿಕೊಡ್ರಿ ಅಂತ ತಮ್ಮಲ್ಲಿ ಮನವಿಯನ್ನ ಮಾಡ್ತಿದ್ವಿ. ಬೇಕು ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು.
ಒಂದು ವ್ಯವಸ್ಥೆ ಮಾಡಬೇಕು ಅಂತಲೇ ಈ ವಿಡಿಯೋ ಉದ್ದೇಶ. ಇಲ್ಲಾಂದರೆ ಏನು ಅವ್ರು ಈ ಇಲ್ಲಿಂದ ಅವ್ರು ಮಳೆ ಬಂದರೆ ಇಲ್ಲಿ ಏನು ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಆ ಹುಡುಗಿಯರು ಎಷ್ಟು ಹೋಗ್ತಾರೆ, ಹುಡುಗರೇನೋ ಹೋ ಜೋರಾಗಿ ಹೋಗ್ಬಿಡ್ತಾರೆ. ಹುಡುಗಿಯರು ಹೋಗೋದು ಅವ್ರ ಸೆಕ್ಯೂರಿಟಿ ಪ್ರಾಬ್ಲಮ್ಮು ಇದೆ. ಆದರೂ ಯಾರೂ ತಲೆಗೂ ಹಾಕ್ಕಂತ ಇಲ್ಲ. ಇದೊಂದು ಸ್ವಲ್ಪ ಬಗೆಹರಿಸ್ಕೊಡೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ಇದನ್ನು ಎಲ್ಲರಿಗೂ ಸೂಕ್ತವಾದಂಥವ್ರಿಗೆ ತಲುಪಿಸೋವಂಥ ವ್ಯವಸ್ಥೆ ನಾವೆಲ್ಲ ಸೇರಿ ಮಾಡೋಣ.